ಸಾರಿ ಸರ್.
ಸಾರಿ ಕೇಳ್ರಿ, ಇದು ಇದು ಇವ್ರ ಮನೆಯಿಂದ ತರ್ತಾರ? ಹಾ, ಗೌರ್ಮೆಂಟ್ ಆಫ್ ಕರ್ನಾಟಕ ಕೊಡ್ತಾ ಇದೆ ಇದು. ನಮ್ಮ ಮನೆಯಿಂದ ಕೊಡ್ತೀರಿ ನೀವು?
ಸರ್, ಟೆಂಡರ್ ಹಾಕ್ಸಿ ಸಪ್ಲೈ ಮಾಡಿಬಿಟ್ರೆ ಭಾಳ ಚಲೋ ಅಂತಾರೆ.
ಬೇರೆ ಏನು ಹೇಳ್ಬೇಡಿ ಸರ್. ಸರ್ ಏನ್ ಹೇಳ್ತಾರ ಅದಕ್ಕಷ್ಟೇ ಉತ್ತರ ಕೊಡ್ರಿ, ಬೇರೆ ಏನು ಮಾತಾಡ್ಬೇಡಿ.
ಜಾಸ್ತಿ ಮಾತಾಡ್ಬೇಡ. ಇದೇ ಮೊಟ್ಟೆ ಸಲುವಾಗಿನೇ ಸಸ್ಪೆಂಡ್ ಆಗೋದು ಗೊತ್ತಾ ನಿಮ್ಗೆ? ಗೊತ್ತೇನ್ರಿ ಗುರುಗಳ? ನಮಸ್ಕಾರ ಸರ್. ಬಂದ್ಬಿಡಿ. ಹಾ, ಸ್ವಲ್ಪ ಜಿತ್ ಬಂದ್ಬಿಡಿ. ಹ್ಮ್ ಏನ್ರಿ ಈಗ ಇನ್ನೂರ ಮೂವತ್ತಕ್ಕೆ ಬರೀ ಎಪ್ಪತ್ತು ಮೊಟ್ಟೆ ಕೊಟ್ಟರೆ ಏನ್
ಒಂದು ಒಂದು ಐದು ಹತ್ತು ಕಡಿಮೆ ಆದ್ರೆ ಏನೋ ಹೇಳ್ಬೇಕು. ಅಷ್ಟು ಭಾಳ ಅವರೇಜ್, ಭಾಳ ಅಂತರ ಇದೆ.
ಹಾ, ಎಷ್ಟಾಯ್ತು ಆಯ್ತು?
ಇವತ್ತು ತರಕ್ ಆಗಲ್ಲ ಸರ್, ಇವತ್ತು ತರೋದಾಗಲಿಲ್ಲ ಸರ್, ಇವತ್ತು ತರಕ್ ಆಗಲಿಲ್ಲ ಸರ್.
ಉಳಿದ ಮಕ್ಕಳಿಗೆ ಏನ್ ಕೊಡ್ತೀರಾ?
ಅದು ಒಪ್ಕೊಂಡು ಸರ್, ಇವತ್ತು ಹೋಗೋದಾಗಲಿಲ್ಲ ಸರ್. ಇವತ್ತು ಮಾರ್ಕೆಟ್ಗೆ ಹೋಗಿ ಬಾಳೆಹಣ್ಣು ತರೋದೇ ಸರ್.
ತರೋದಾಗ್ಲಿಲ್ಲ,
ಅಲ್ಲ ಸರ್,
ಅದು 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 ಏನು ಹೇಳ್ಬೇಡಿ ಸರ್.
ತರೋದಾಗ್ಲಿಲ್ಲ.
ಅಲ್ಲ ಸರ್, ಸರ್ ಇವತ್ತು ಸಾಯಂಕಾಲ ತರ್ತೀನಿ, ಬಂದಿರ್ತ ಹೋಗ್ತೀನಿ ಮನೆಗೆ.
ಆಗ್ಲಿಲ್ಲ ಮಾಡ್ಲಿಲ್ಲ ಅನ್ಬೇಡ್ರಿ, ಆಗ್ಲಿಲ್ಲ ಮಾಡ್ಲಿಲ್ಲ ಅಂತ ಹೇಳ್ಬೇಡಿ.
ಆಯ್ತು ಸರ್,
ನಿಮ್ಗೆ ಏನ
ಸರ್ವಿಸ್ ಎಷ್ಟಾಯ್ತು
ಆಗಲಿ ಸರ್.
ಮಾಡಿರ ಅದನ್ನ ಒಪ್ಕೊಳ್ರಿ ಸರ್.
ತಮ್ದು? ಸರ್ವಿಸ್ ಎಷ್ಟಾಯ್ತು ರೀ?
ಏನು
ಸರ್ವಿಸ್ ಎಷ್ಟಾಯ್ತು ತಮ್ದು?
Twenty seven sir, twenty seven
service ಎಷ್ಟು ವರ್ಷ ಸರ್?
ಯಾಕ್ರಿ ಇಷ್ಟೆಲ್ಲ ಹಿಂಗ್ ಮಾಡ್ತೀರಿ? ಹಾ, ಅದರಿಂದ ಏನ್ ನಿಮ್ಗೆ ಲಾಭ ಸಿಗ್ತದ?
sir. ನಾನು ಮಾಡಲ್ಲ ಸರ್. ಮಕ್ಕಳಿಗೆ ಮಕ್ಕಳಿಗೆ ಮಕ್ಕಳು ಮಾಡ ಅದನ್ನ ತಿಂದು ನಾನು ಏನು ಮಾಡ್ಬೇಕಾಯ್ತು ಸರ್?
ಮತ್ತೆ ಏನ್ ಮಾಡ್ತಾ
ಸರ್ ಅದನ್ನ
ಅಲ್ಲ ಸರ್,
ಅದನ್ನ ಏನ್ ಮಾಡ್ತಾ ಇದೀರಿ ನೀವೀಗ?
ಉಳಿಸ್ಕೊಂಡು ನಾನು ಏನು ಮಾಡ್ಬೇಕಾಯ್ತು ಸರ್?
ತಿಂದು ಏನ್ ಮಾಡ್ತೇವೆ ಅಂದ್ರೆ ಮತ್ತೆ ಇವತ್ತು ಯಾಕೆ ತಂದಿಲ್ಲ ಅವ್ರು ಸರ್ ಕೇಳೋದು, ಇವತ್ತು ಯಾಕೆ ತಂದಿಲ್ಲ, ಇವತ್ತು ಯಾಕೆ ಕಡಿಮೆ
ಹಾ,
ಇವತ್ತು ಅದೇ ಬಾಳೆಹಣ್ಣು ಜಾಸ್ತಿ ತಂದ್ಬಿಟ್ರೆ
ಮಾಡಿದ್ರಿ? ಅದೇ ಸುಮ್ಮನೆ ಅವ್ರು ಏನ್ ಹೇಳ್ತಾರೋ ಹೂ ಅನ್ರಿ ಅಷ್ಟೇ.
ಏ ಸುಮ್ನೆ ಕತೆ ಹೇಳ್ಬೇಡಪ್ಪ ನಿನ್ಗೆ. ಬಾಳೆಹಣ್ಣು ಜಾಸ್ತಿ ತಂದ್ರೆ ಏನು?
ಹಾ, ಸುಮ್ಮನೆ ಇರಿ ಸರ್, ಸುಮ್ಮನೆ ಇರಿ ಸರ್.
ಅಲ್ಲ, ಅವ್ರ ದುಡ್ಡು ಉಳ್ಸ್ಕೊಂತೀನಿ ನೀನು. ಏನ್ರಿ ಇದು? ಉದ್ಧಾರ ಆಗಲ್ರಿ ನೀವು. ಮುಗಿತ್ರಿ ಹೊಟ್ಟೆ ಮುಗಿದೋದು ಈಗ.
ಹೌದು ಸರ್, ಖಾಲಿ ಅಷ್ಟೇ ಸರ್, ಭಾಳ ಕಡಿಮೆ ಅದ ಸರ್.
ಮತ್ತೆ ಉಳಿದ ಮಕ್ಕಳಿಗೆ ಏನ್ ತಿನ್ಸ್ತೀರಿ?
ಐದು ಹತ್ತಾದ್ರೆ ನಮ್ಮ ಹತ್ರ ಒಂದಾರ ಹೇಳ್ಬೋದು.
ಆಯ್ತಪ್ಪ, ಒಂದ್ ಐವತ್ತು ಇದಾಗ್ಲಿಲ್ಲ ಅಂದ್ರೆ ಅಡ್ಜಸ್ಟ್ ಮಾಡ್ಕೊಡಿ.
ಹೌದು ಸರ್, ಹೌದು
ಹಾ, ಎಲ್ಲಕ್ಕೆಲ್ಲ ಮಕ್ಕಳಿಗೆ ಬಾಯಾಗ ಮಣ್ಣು ಹಾಕ್ತೀರಿ ನೀವೆಲ್ಲ. ಒಂದ್ ಕೆಲಸ ಮಾಡೋ ಬಸವರಾಜ್, ಬಾಯ್ ಒಂದು ರಿಪೋರ್ಟ್ ರೆಡಿ ಮಾಡು. ಸೊ ಮಕ್ಕಳದಾವ, ಎಷ್ಟು ಮಕ್ಕಳಿಗೆ ಎಷ್ಟು ಬಾಳೆಹಣ್ಣು ಎಣಿಸುತ್ತೆ ಎಣಿಸು. ಆಮೇಲೆ ಮೊಟ್ಟೆ ಎಷ್ಟು ಎಷ್ಟು ಟೋಟಲ್ ಎಷ್ಟು ಮಕ್ಕಳು ಕೊಟ್ಟು ಚೆಕ್ ಮಾಡಿ. ನೀನು ಎಷ್ಟು ಮೊಟ್ಟೆ ಅದಾವ, ಇಷ್ಟು ಮೊಟ್ಟೆ ಕೊಟ್ಟು ಉಳಿದವ್ರಿಗೆ ಯಾರು ಮೊಟ್ಟೆ ಇಲ್ಲ ಏನಿಲ್ಲ, ಹಂಗೆ ಊಟ ಮಾಡ್ತಂತ ರಿಪೋರ್ಟ್ ಹಾಕಿ ರೆಡಿ ಮಾಡಿ. ರೆಡಿ ಪೇಜ್ ಅರುಂಧತಿ ರೂಪ ಕಾಲೇಜ್ ಚಕ್ಲಿ ತಗೊಂಡ್ಬಿಡ್ಬೇಕು, ಅದು ಊಟ ಮಾಡ್ಕೊಂಡು ಒಂದು ಹತ್ತು ಇಪ್ಪತ್ತು ಮೂವತ್ತು ಎಲ್ಲಕ್ಕೆಲ್ಲ ಅಂದ್ರೆ ನೀವು ಹಾ ಬಾಳೆಹಣ್ಣು ಸಾಲಾಗಿಲ್ಲ ನಿಮ್ದು, ಅದನ್ನು ಕೊಟ್ಟರು ಸಾಲಂಗಿಲ್ರಿ. ಸಾಲ್ತವ? ಆಯ್ತಪ್ಪ, ಎಕ್ಸ್ಕ್ಯೂಸು. ಬಾಳೆ ಮೊಟ್ಟೆ ಕೊಟ್ಟಿಲ್ಲ, ಬಾಳೆಹಣ್ಣು ಸಾಲ್ತಾವ ನಿಮ್ಗೆ?
ಆಗ್ತದೆ ಸರ್.
ಮಾತಾಡ್ಬೇಡ್ರಿ ಗುರುಗಳ ಸುಮ್ಮನೆ.
ಸರ್ ಸರ್ ಸಾರಿ ಕೇಳ್ತೀನಲ್ಲ ಸರ್, ನಾನು ಮಾಡ್ತೀನಿ ಸರ್. ನೆಕ್ಸ್ಟ್ ಟೈಮ್ ಬರ್ರಿ ಸರ್.
ಒಂದ್ಸಲ.
ಈಗ ಒಬ್ರು ನಮ್ಮ ಶಾಲೆಗೆ ನಾವು ವರ್ಕ್ ಮಾಡ್ತಂದ್ರೆ ಅವ್ರು ಮಾಡಿರೋದಕ್ಕೆ ನಾವು ಇದು ಮಾಡ್ತೀವಿ.
ಇದು ತಪ್ಪಾ ಸರಿ ನಾನು ಹೇಳ್ರಿ.
ಇಲ್ಲ ಸರ್, ತಪ್ಪೇ, ಅವ್ರು ಮಾಡಿರೋದು ತಪ್ಪೇ ಸರ್.
ಮತ್ತೆ ಮಾನ ಮರ್ಯಾದೆ ಬೇಕು. ಹೌದು.